ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ. ಭ್ರಷ್ಟ ರಾಜ್ಯಪಾಲ ಹೇಳಿ ಧಿಕ್ಕಾರ. ಬಿಜೆಪಿ ಒತ್ತಡದಿಂದ ಭ್ರಷ್ಟ ರಾಜ್ಯಪಾಲ ಹೇಳಿ ಧಿಕ್ಕಾರ.
ರಾಜ್ಯಪಾಲ ಧಿಕ್ಕಾರ! Down, down! ರಾಜ್ಯಪಾಲ ಡೌನ್, ಡೌನ್! ರಾಜ್ಯಪಾಲ ಡೌನ್, ಡೌನ್! ರಾಜ್ಯಪಾಲ ಡೌನ್, ಡೌನ್! ರಾಜ್ಯಪಾಲ ಡೌನ್, ಡೌನ್! ರಾಜ್ಯಪಾಲ.
ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ. ಕೇಂದ್ರ ಸರ್ಕಾರದ ಕೈಬೊಂಬೆಯಾಗಿರುವಂತಹ ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ. ಕೇಂದ್ರ ಸರ್ಕಾರದ ಕೈಬೊಂಬೆಯಾಗಿರುವಂತಹ ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ. ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರುವ ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ. ಕೇಂದ್ರ ಸರ್ಕಾರದ
ಶಿವಕುಮಾರ್ ಕಿ, ರಾಹುಲ್ ಗಾಂಧಿ ಕಿ, ಸೋನಿಯಾ ಗಾಂಧಿ ಕಿ. ಸಂವಿಧಾನ ವಿರೋಧಿ ಗವರ್ನರ್ಗೆ.
ಖರ್ಗೆ ಜಿಕ್ಕೆ, ಸಿದ್ದರಾಮಯ್ಯಕ್ಕೆ. Go back, go back! Go back, go back! Go back, go back! बोलो भारत माता की! ಕಾಂಗ್ರೆಸ್ ಪಾರ್ಟಿ.
Down, down! Down, down! ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಅಯ್ಯಯ್ಯೋ, ಅಯ್ಯಯ್ಯೋ! Down, down! Down, down! Down, down! Go back!
Go back! Go back! Down, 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 down. ತೊಲಗಲಿ, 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 ತೊಲಗಲಿ. ಸಂವಿಧಾನ ವಿರೋಧಿ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಗವರ್ನರ್ಗೆ. ಕಾಂಗ್ರೆಸ್ ಪಾರ್ಟಿ ಕಿ, ಸಿದ್ದರಾಮಯ್ಯ ಕಿ, DK Shivakumar ಕಿ, ರಾಹುಲ್ ಗಾಂಧಿ ಕಿ, ಸೋನಿಯಾ ಗಾಂಧಿ ಕಿ.
ಕೇಂದ್ರ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ. ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರುವ ರಾಜ್ಯಪಾಲರಿಗೆ ಹೇಳಿ ಧಿಕ್ಕಾರ. ಕೇಂದ್ರ ಸರ್ಕಾರದ ಪಾಲರಿಗೆ ಹೇಳಿ ಧಿಕ್ಕಾರ. Down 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 down.
ಮಾತಾಡಲಿದ್ದಾರೆ.
ಒಂದು ಹೋರಾಟವನ್ನು ಸಾಂಕೇತಿಕವಾಗಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಮತ್ತು ವಿವಿಧ ಪ್ರಗತಿಪರ ಸಂಘಟನದ ಒಂದು ಹಗರಣ ಇದಲ್ಲ. ಅವತ್ತಿನ ಮೂಡ ಅಧ್ಯಕ್ಷರು ಕೂಡ ಬಿಜೆಪಿ.
ಅಭಿಮಾನಿಗಳೇ, ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳೇ,
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
Go back, go back, go back, go back. ಸುತ್ತಿರುವ ಗವರ್ನರ್ಗೆ ಹೇಳಿ ಧಿಕ್ಕಾರ. Go back, go back.
ಸಂಸ್ಥೆಗಳೆಲ್ಲನೂ ಕೂಡ ದುರುಪಯೋಗ ಮಾಡಿಕೊಳ್ತಿರುವಂತ ಬಿಜೆಪಿ ಸರ್ಕಾರಕ್ಕೆ ಇವತ್ತು 136 ಶಾಸಕರು ಒಳಗೊಂಡಂತ ನಮ್ಮ ರಾಜ್ಯ ಸರ್ಕಾರ ಇವತ್ತು ಜನದ ತೀರ್ಪಿನಿಂದ ಜನದ
ಸೋನಿಯಾ ಗಾಂಧಿ ಕಿ, ರಾಹುಲ್ ಗಾಂಧಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ಸಿದ್ದರಾಮಯ್ಯ ಕಿ. Down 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 down. Go back. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಧಿಕ್ಕಾರ. ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ ಅಯ್ಯಯ್ಯೋ. Down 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 down. ತೊಲಗಲಿ ತೊಲಗಲಿ ತೊಲಗಲಿ, ತೊಲಗಲಿ, ತೊಲಗಲಿ. ಡಿ.ಕೆ. ಶಿವಕುಮಾರ್ ಅವರಿಗೆ ಅಯ್ಯಯ್ಯೋ, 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 ಅಯ್ಯಯ್ಯೋ. ತೊಲಗಲಿ, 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 ತೊಲಗಲಿ. ಡಿ.ಕೆ. ಶಿವಕುಮಾರ್ ಕಿ ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ. ಬೇಕೇ ಬೇಕು. ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ರಾಜ್ಯಪಾಲರಿಗೆ down, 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 down.
Go back, go back.
ಸಂವಿಧಾನದಂತಹ ಸಂಸ್ಥೆಗಳನ್ನೆಲ್ಲನೂ ಕೂಡ ದುರುಪಯೋಗ ಮಾಡ್ಕೊಳ್ತಿರುವಂತ ಬಿಜೆಪಿ ಸರ್ಕಾರಕ್ಕೆ ಇವತ್ತು ಒಳಗೊಂಡಂತ ನಮ್ಮ ರಾಜ್ಯ ಸರ್ಕಾರ ಇವತ್ತು ಜನದ ತೀರ್ಪಿನಿಂದ, ಜನದ ಆಶೀರ್ವಾದದಿಂದ ಬಂದಿರುವಂತ ಕರ್ನಾಟಕದಲ್ಲಿ ಬಿಜೆಪಿ ಕೇಂದ್ರ ಸರ್ಕಾರ ಹಾಗೂ ವಿರೋಧ ಪಕ್ಷ ಜನತಾದಳ ಹಾಗೂ ಬಿಜೆಪಿ ಎರಡೂ ಪಕ್ಷಗಳು ಕೂಡ ಇವತ್ತು ಪಿತೂರಿ ಮಾಡುವ ಮುಖಾಂತರ ಇಲ್ಲ ಸಲ್ಲದ
ಸರ್ಕಾರವನ್ನ ಹೇಗಾದ್ರೂ ಮಾಡಿ ಉರುಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನು ಬಿಜೆಪಿಯ ಮುಂದಾಳತ್ವ ವಹಿಸಿರ್ತಕ್ಕಂಥ ಅನೇಕ ನಾಯಕರುಗಳ ಚಿಂತನೆಯಿಂದ ನಮ್ಮ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮೇಲೆ ಇವತ್ತು ಪ್ರಾಸಿಕ್ಯೂಷನ್ಗೆ ಪರವಾನಗಿಯನ್ನ ಕೊಟ್ಟಿದ್ದಾರೆ. ಏನ್ ಪರವಾನಗಿ ಕೊಟ್ಟಿದ್ದಾರೆ, ಏನ್ ಕಳ್ತನ ಮಾಡವ್ರೆ ಅಂತ ಕೊಟ್ಟವ್ರೆ ಅಂತ ಗೊತ್ತಾಯ್ತಲ್ಲ. ಅದು ಅವ್ರ ಹೆಸರಲ್ಲೇ ಇಲ್ಲ. ಕೊಟ್ಟಿರ್ತಕ್ಕಂಥದ್ದು ಬಿಜೆಪಿ ಸರ್ಕಾರದಲ್ಲಿ. ನಾನು ಒಬ್ಬ ಮೂಡ ಸದಸ್ಯನಾಗಿ ಸುಮಾರು 10-12 ವರ್ಷ ದೀರ್ಘಕಾಲದ ಸದಸ್ಯನಾಗಿ ಮೈಸೂರಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಕೆಲಸ ಮಾಡಿದ್ದಾನೆ. ಈ ತರ ಘಟನೆಗಳಿಗೆ ನೀವು ಕೊಡೋದಾದ್ರೆ ಮೊಟ್ಟ ಮೊದಲನೇದಾಗಿ ನೀವು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 50-50% ರೀತಿಯಲ್ಲಿ ಹಂಚಿಕೆ ಮಾಡಿರ್ತಕ್ಕಂಥ ಭೂ ಅವ್ಯವಹಾರ ಆಗಿದೆ ಅಂತ ಹೇಳಿದ್ರೆ, ನೀವು ಮೊದಲನೇದಾಗಿ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರ ಮೇಲೆ, ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬರ ಮೇಲೆ, ಸನ್ಮಾನ್ಯ ಶ್ರೀ ಎಚ್.ಡಿ. ಕುಮಾರಸ್ವಾಮಿ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡಬೇಕು. ನೀವು ಮೂಡಾದೇ ಕಾರಣ ತಗೊಳ್ಳೋದಾದ್ರೆ, ಮೂಡಾನೇ ನೀವು ಮೂಡಾದಲ್ಲಿ ನಡೆದಿರ್ತಕ್ಕಂಥ ಏನು ಭೂಮಿ ಹಂಚಿಕೆ ಏನಿದೆ, ಸೈಟ್ ಹಂಚಿಕೆ ಏನಿದೆ, ಆ ವ್ಯವಹಾರದಲ್ಲಿ ಅದು ನಿಮಗೆ ಕಾನೂನುಬದ್ಧ ಇಲ್ಲ ಅಂತ ಕಾಣಿಸಿದ್ರೆ ನೀವು ಈ ಹಿಂದೆ ನಡೆದಿರ್ತಕ್ಕಂಥ ಅನೇಕ ಘಟನೆಗಳನ್ನ, ಅನೇಕ ವಿವರಗಳನ್ನ ತರಿಸ್ಕೊಂಡು ಮೊದಲು ಪ್ರಾಸಿಕ್ಯೂಷನ್ಗೆ ಅಪ್ಪಣೆ ಕೊಡಿ. ಯಾರ ಕಾಲದಲ್ಲಿ ಆಯ್ತು? ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನನಗೆ ಪತ್ರ ಕೊಡಿ ಬರ್ದಿದ್ದಾರ, ನಂದು ಅದು ಆಸ್ತಿ ಅಂತ ಹೇಳಿ, ನನ್ನ ಆಸ್ತಿ ನನ್ಗೆ ಏನಾದ್ರು ಸೈಟ್ ಕೊಡಿ ಅಂತ ಕೇಳಿದಾರ? ಯಾರ ಆಸ್ತಿಯನ್ನ ಕಳೆದುಕೊಂಡ್ರು ಅವರ ಪತ್ನಿ, ಅವರು ಅರ್ಜಿಯ ಮೇಲೆ ಅವತ್ತಿನ ಸರ್ಕಾರ, ಬಿಜೆಪಿ ಸರ್ಕಾರ, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಇರ್ತಕ್ಕಂಥ ಅಧ್ಯಕ್ಷರು, ಸದಸ್ಯರುಗಳು ತೀರ್ಮಾನ ಮಾಡಿದ್ದಾರೆ. ಯಾರಿದ್ದವರು ಅವತ್ತು? ಕಾಂಗ್ರೆಸ್ ಪಕ್ಷದ ಸದಸ್ಯರು ಎಷ್ಟು ಜನ ಇದ್ರು ಅಲ್ಲಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ? ಬಿಜೆಪಿಯವರು ಎಷ್ಟು ಜನ ಇದ್ರು, ಜೆಡಿಎಸ್ನವರು ಎಷ್ಟು ಜನ ಇದ್ರು ಅನ್ನೋದನ್ನ ತಾವು ಮಾಹಿತಿ ತರಿಸ್ಕೊಳ್ಳಿ. ನನಗೆ ಗೊತ್ತಿರೋ ಪ್ರಕಾರ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ 2020 2018 ಚುನಾವಣೆ ಆದ್ಮೇಲೆ ಕೇವಲ ಇಬ್ಬರಿಂದ ಮೂವರು ಪ್ರತಿನಿಧಿಗಳು ಇದ್ದಂಥದ್ದು ನಾನು ಕಂಡಿದ್ದೇನೆ. ಅದೇ ತನ್ವೀರ್ ಸೇಠ್ ಅವರು ಇರ್ಬೋದು, ನನಗೆ ಜ್ಞಾಪಕ ಇರೋ ಹಂಗೆ. ಮತ್ತೊಬ್ಬ ಪ್ರತಿನಿಧಿ ಯಾರು ಸನ್ಮಾನ್ಯ ಸಿದ್ದರಾಮಯ್ಯನವರಿದ್ರು, ಅವ್ರು ಯಾವತ್ತು ಮೂಡ ನಗರಾಭಿವೃದ್ಧಿ ಸಮಿತಿ ಸಭೆಗೆ ಬರೋದಿಲ್ಲ. ಅಲ್ಲ, ಅವರು ಅವತ್ತು ಇಲ್ಲಿ ನಗರಾಭಿವೃದ್ಧಿ ಅವರು ಮೂಡ ಮೆಂಬರೇ ಅಲ್ಲ, ಯತೀಂದ್ರ ಅವರು ಮೂಡ ಮೆಂಬರ್ ಅಲ್ಲಿ ಅಧಿಕೃತವಾಗಿ. ನೀವು ಪ್ರಾಸಿಕ್ಯೂಷನ್ ಇಬ್ಬರೇ ಇಬ್ರು ಮೈಸೂರು ನಗರಾಭಿವೃದ್ಧಿ ಸಂಸ್ಥೆ ತಗೊಂಡಂತ ನಿರ್ಧಾರನ ನೀವು ಪ್ರಾಸಿಕ್ಯೂಷನ್ ಮಾಡ್ಬೇಕು ಅಂತ ಹೇಳಿದ್ರೆ ಅವತ್ತಿನ ಸರ್ಕಾರ, ಅವತ್ತಿನ ಬೋರ್ಡು, ಅವತ್ತಿನ ಸರ್ಕಾರ ಯಾರಿತ್ತು ಅವ್ರ ಮೇಲೆ ತಗೋಬೇಕು. ಇವತ್ತು ನೀವು ಮಾಡ್ತಾ ಇದ್ದೀರಲ್ಲ ವ್ಯವಸ್ಥೆ, ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲೇ ಪ್ರಜಾಪ್ರಭುತ್ವವನ್ನ ನಡೀತಕ್ಕಂಥ ಸರ್ಕಾರ, ಸುಮಾರು 130 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಪ್ರಜಾಪ್ರಭುತ್ವ ಸರ್ಕಾರ ಯಾವ್ದಾರ ಇದ್ರೆ ಅದು ಭಾರತ ದೇಶ. ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ತರ್ಲಿಕ್ಕೆ ಕಾರಣಕರ್ತ ಆದಂತ ಇವತ್ತು ಮಹಾತ್ಮ ಗಾಂಧೀಜಿಯವರು ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಅನೇಕ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ಅವರೆಲ್ಲ ತ್ಯಾಗ ಬಲಿದಾನದಿಂದ ಬಂದಂತ ಸ್ವಾತಂತ್ರ್ಯ ಹರಣ ಮಾಡ್ಲಿಕ್ಕೆ ಕೊಟ್ಟಿದ್ದೀರಲ್ಲ, ಇದು ನಿಮ್ಮ ನೈತಿಕತೆಯನ್ನ ಎತ್ತಿ ಹಿಡಿದಿಲ್ವಾ? ನೈತಿಕವಾಗಿ ನೀವು ಪ್ರಜಾಪ್ರಭುತ್ವವನ್ನ ಕೊಲೆ ಮಾಡ್ದಂಗಲ್ವಾ? ಯಾವ ಪ್ರಯೋಜನಕ್ಕೆ ಯಾವ ಸರ್ಕಾರವನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಲುಗಾಡಿಸ್ಲಿಕ್ಕೆ ಕೊಟ್ಟಿದ್ದೀರೋ, ಇದು ನೀವು ಇದೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರದಲ್ಲಿ ಇದ್ದೀರಿ ಅಂತ ಗೊತ್ತಿಲ್ವಾ?
ಇವತ್ತು ನಿಮ್ಮ ವಿರುದ್ಧ ಲೋಕಸಭಾ ಚುನಾವಣೆಯಲ್ಲಿ ಬಂದಂತ ಫಲಿತಾಂಶ ನಿಮಗೆ ಗೊತ್ತಿಲ್ವಾ? ಇಷ್ಟೆಲ್ಲ ವ್ಯವಸ್ಥೆ ಇದ್ರು ಮತ್ತೆ ಮಾರಣಾಂತಿಕವಾಗಿ ಒಂದು ಪ್ರಜಾಪ್ರಭುತ್ವದ ಒಡಿಯಲ್ಲಿ ಚುನಾಯಿತವಾದಂತ ಸರ್ಕಾರವನ್ನ ಬುಡಮೇಲು ಮಾಡ್ಲಿಕ್ಕೆ ಹೊರಟಿದ್ರಲ್ಲ, ಇದು ನಿಮ್ಮ ನೈತಿಕತೆಯ? ಬಿಜೆಪಿಯವರು ಏನು ಈ ದೇಶದಲ್ಲಿ ಇನ್ಯಾರು ಅತ್ಯಂತ ಪ್ರಾಮಾಣಿಕವಾದಂತ ರಾಜಕಾರಣಿಗಳ? ಇವತ್ತು ಸನ್ಮಾನ್ಯ HD Kumaraswamy ಅವ್ರ ಮೇಲೆ ಲೋಕಾಯುಕ್ತ ತನಿಖೆಯಾಗಿ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಅನುಮತಿ ಕೇಳಿದ್ರಲ್ಲ, ಕೊಟ್ಟಿದ್ದೀರಾ? ಜೊಲ್ಲೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದೀರಾ? ನಿರಾಣಿ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದೀರಾ? ಇನ್ನು ಅನೇಕ ಘಟನೆಗಳು ಇದು ಸರ, ಇದು ಉದ್ದುದ್ದಕ್ಕೆ ಲೆಂತ್ ಬರ್ಕೋದ್ರೆ, ಹೆಸರು ಬರ್ಕೊಂಡು ಹೋದ್ರೆ ಸುಮಾರು ಪಟ್ಟಿ ಆಗ್ತದೆ. ಇದು ನಿಮ್ಮ ನೈತಿಕತೆ ಏನು? ಗವರ್ನರ್ ಆಫೀಸ್ ಏನ್ ಮಾಡ್ಬೇಕು? ಪ್ರಜಾಪ್ರಭುತ್ವದ ಕಗ್ಗೋಲೆ ಅಂತ ಹೇಳಲಿಕ್ಕೆ ಬಯಸ್ತೇನೆ ಇವತ್ತೊಂದ್ ದಿವಸ. ಇವತ್ತು ಏನು ರಾಜ್ಯಪಾಲರ ಒಂದು ಅನುಮತಿ ಏನಿದೆ, ಇದು ಪ್ರಜಾಪ್ರಭುತ್ವದ ಕಗ್ಗೋಲೆ, ಕರಾಳ ದಿನ, ಕಪ್ಪು ದಿನ ಅನ್ನುವಂಥದ್ದನ್ನ ನನ್ನ ಭಾವನೆ. ನಾವು, ನಮ್ಮ ಪಕ್ಷ, ನಾವೆಲ್ಲ ಶಾಸಕರುಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಜೊತೆಲಿದ್ದೇವೆ. 136 ಶಾಸಕರು ನಾವಿದ್ದೇವೆ ಅವ್ರ ಜೊತೆಯಲ್ಲಿ. ಯಾವುದೇ ಕಾರಣಕ್ಕೆ ಅವ್ರನ್ನ ಕೆಳಗಿಳಿಸಕ್ಕೆ ಬಿಡೋದಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನೀವೇನು ಏನ್ ಮಾಡ್ಬೇಕು ಅಂತ ಮಾಡಿದಿರಿ ರಾಜ್ಯಪಾಲರ ಕಚೇರಿಯನ್ನು ಉಪಯೋಗಿಸ್ಕೊಂಡು ಅನ್ನುವಂಥದ್ದು ನನ್ನ ಮೂಲಭೂತವಾದಂಥ ಪ್ರಶ್ನೆ ನಮ್ಮ ಬಿಜೆಪಿಯ ನಾಯಕರುಗಳಿಗೆ, JDS ನಾಯಕರುಗಳಿಗೆ. ಅತ್ಯಂತ ಕಳಂಕರಹಿತವಾದಂತ ಒಂದು ರಾಜಕಾರಣ ಜೀವನ ನಡೆಸ್ಕೊಂಡು ಬಂದಂತ ಸಿದ್ದರಾಮಯ್ಯನವರ ಮೇಲೆ ಕಳಂಕರಹಿತರು ಮಾಡ್ತಾ ಇರ್ತಕ್ಕಂಥ ಆಪಾದನೆಗಳು ಇವತ್ತು ಈ ದೇಶದ ಪ್ರಜಾಪ್ರಭುತ್ವವನ್ನ ಅಲ್ಲಾಡಿಸ್ತಕ್ಕಂಥದ್ದಕ್ಕೆ ಕಾರಣ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅನ್ನುವಂಥದ್ದು ನನ್ನ ಭಾವನೆ. ಇದು ಪ್ರತಿಭಟನೆ ಇವತ್ತು ಸಾಂಕೇತಿಕವಾಗಿ ಈ ತಕ್ಷಣ ಕರೆ ನಮ್ಮ ಅಧ್ಯಕ್ಷರು ಮತ್ತೆ ನಮ್ಮ ಎಲ್ಲ ಕಾರ್ಯಾಧ್ಯಕ್ಷರುಗಳು ಸೇರಿ ಮಾಡ್ತಾ ಇದ್ದಾರೆ. ನಾವು ನಾಳೆ ಅಥವಾ ಸೋಮವಾರದಿಂದ ಪ್ರತಿನಿತ್ಯ ಪ್ರತಿ ತಾಲೂಕಿನಲ್ಲಿ ಪ್ರತಿ ದಿವಸ ರಾಜ್ಯಪಾಲರ ಅನುಮತಿ ವಿರುದ್ಧ ಪ್ರಜಾತಂತ್ರದ ವ್ಯವಸ್ಥೆಯ ಕಗ್ಗೋಲೆಯ ದಿನ, ಕರಾಳ ದಿನವನ್ನ ನಾವು ಆಚರಣೆ ಮಾಡಕ್ಕೆ ಸಿದ್ಧ ಇದ್ದೇವೆ. ಸೋಮವಾರದಿಂದ ಅದಕ್ಕೆ ಚಾಲನೆ ಕೊಟ್ಟೇ ಕೊಡ್ತೇವೆ. ಎಷ್ಟೇ ಒತ್ತಡ ಬಂದ್ರು ಕಾನೂನಿನ ಮೂಲಕ ನಮ್ಮ ಬಗ್ಬಡಿದಕ್ಕೆ ನೀವೇನೇ ಪ್ರಯತ್ನ ಪಟ್ಟರು ನಾವು ಹಿಂದೆ ಸರಿಯತಕ್ಕಂಥ ಪ್ರಶ್ನೆ ಇಲ್ಲ. ಈ ರಾಷ್ಟ್ರದಲ್ಲಿ ಹೆಚ್ಚು ಜನಸಂಖ್ಯೆ ಉಳ್ಳಂತ ಅನೇಕ ರಾಜ್ಯಗಳಲ್ಲಿ ಒಂದಾದಂತ ಕರ್ನಾಟಕ ರಾಜ್ಯದ ಭವಿಷ್ಯದ ಮೇಲೆ, ಜನರ ಭವಿಷ್ಯದ ಮೇಲೆ ನೀವು ಮಾರಣಾಂತಿಕ ಹಲ್ಲೆ ಮಾಡ್ತಾ ಇದ್ದೀರಲ್ಲ, ಇದು ಎಷ್ಟು ನೈತಿಕತೆ ಇದೆ? ಉದ್ಯೋಗಿಗಳು ದಯಮಾಡಿ ಸೋಮವಾರದಿಂದ ಹಗಲು ರಾತ್ರಿ ಆದ್ರೂ ಪರವಾಗಿಲ್ಲ, ಈ ಪ್ರತಿಭಟನೆಯನ್ನ ನಡೆಸ್ತಾ ತೀರ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮೆಲ್ಲ ಸ್ನೇಹಿತರು ಒಗ್ಗೂಡ್ಬೇಕು. ನಾವೆಲ್ಲ ಒಗ್ಗೂಡಿ ಪ್ರಜಾಪ್ರಭುತ್ವವನ್ನ, ಪ್ರಜಾತಂತ್ರನ ಉಳಿಸ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಜೋಡಿಸ್ಬೇಕು ಅನ್ನುವಂಥ ಮನವಿ ಮಾಡಿ ನಿಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ನಮ್ಮ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಜಿಲ್ಲಾದ್ಯಂತ ಪ್ರಮುಖ ನಾಯಕರ ನೇತೃತ್ವದಲ್ಲಿ ಮತ್ತು ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಕರ್ನಾಟಕದ ರಾಜ್ಯಪಾಲರಾದ ತಾವರಚಂದ್ ಗೆಹ್ಲೋಟ್ರವರು ನೀಡಿರ್ತಕ್ಕಂಥ ಪ್ರಾಸಿಕ್ಯೂಷನ್ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ದೀವಿ. ನಮ್ಮ ನೆಚ್ಚಿನ ನಾಯಕರು, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ವಿರುದ್ಧ ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಇದು ಸಂಪೂರ್ಣವಾಗಿ ಕಾನೂನು ಬಾಹಿರ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಹುಮತದಿಂದ ಸ್ಥಾಪಿತವಾದ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಹುನ್ನಾರ. ನಮ್ಮ ರಾಜ್ಯದಲ್ಲಿ ಈ ರೀತಿಯ ಘಟನಾವಳಿಗಳು ಹಿಂದೆಯೂ ಕೂಡ ನಡೆದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯೆ ಪ್ರವೇಶಿಸಿ ಸಂವಿಧಾನ ಸಂಸ್ಥೆಗಳನ್ನು, ಸಾಂವಿಧಾನಿಕವಾಗಿ ಆಯ್ಕೆಯಾದಂಥ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥದ್ದು ಅಕ್ಷಮ್ಯ ಅಂತಕ್ಕಂಥ ತೀರ್ಪನ್ನು ಕೂಡ ನೀಡಿದೆ. ಈ ಪ್ರಾಸಿಕ್ಯೂಷನ್ ವಿರುದ್ಧ ನಮ್ಮ ಪಕ್ಷ ಕಾನೂನು ಹೋರಾಟವನ್ನು ಪ್ರಾರಂಭ ಮಾಡ್ತದೆ. ಈಗ ಕೆಲವು ದಿನಗಳ ಹಿಂದೆ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದ BV ನಾಗರತ್ನಂನವರು ಕೂಡ ಸರ್ಕಾರದಲ್ಲಿ ರಾಜ್ಯಪಾಲರ ಹಸ್ತಕ್ಷೇಪ ಅತಿಯಾಗ್ತಾ ಇದೆ ಅಂತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಪೂರಕವಾಗಿ ಇವತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಕಾಲದಲ್ಲಿ ಆಗಿರ್ತಕ್ಕಂಥ ಹಗರಣ ಇದಲ್ಲ, BJP ಸರ್ಕಾರದಲ್ಲೇ ಆಗಿರ್ತಕ್ಕಂಥ ಹಗರಣ ಇದು. ತತ್ಸಂಬಂಧವಾಗಿ ಮೂಡಾ ವಿಚಾರದಲ್ಲಿ ಯಾವುದೇ ರೀತಿಯ ಲೋಪವನ್ನು ನಮ್ಮ ಮುಖ್ಯಮಂತ್ರಿಗಳು ಎಸಗಿಲ್ಲ. ಅದನ್ನು ಸದನದಲ್ಲೂ ಕೂಡ ಪ್ರತ್ಯೇಕವಾದ ಒಂದು ನ್ಯಾಯಾಂಗ ತನಿಖೆನೇ ಮಾಡಲಿ ಅಂತಕ್ಕಂಥ ಉದ್ದೇಶದಿಂದ ಉತ್ತರ ಕೊಟ್ಟಿದ್ದಾರೆ. ಸದನವನ್ನು ವಿರೋಧಿಸಿ ನ್ಯಾಯಾಂಗ ತನಿಖೆಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಬಂದೆ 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 ವಿರೋಧಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಅಕ್ಷಮ್ಯ ಅಂತಕ್ಕಂಥದ್ದನ್ನು ನಾವು ವಿರೋಧಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಈ ರೀತಿಯ ಸಂವಿಧಾನದ ವಿರೋಧಿ ನಡೆಯನ್ನು ಕರ್ನಾಟಕದ ಜನತೆ ಕ್ಷಮಿಸುವುದಿಲ್ಲ ಅಂತಕ್ಕಂಥ ಸಂದೇಶವನ್ನು ಮಂಡ್ಯ ಜಿಲ್ಲಾ ಕಾಂಗ್ರೆಸ್
ನಿಲುವೇನಿದೆ ಅದನ್ನ ನಾವು ನಮ್ಮೆಲ್ಲ ಸ್ನೇಹಿತರುಗಳು
ಇದನ್ನು ಇನ್ನೂ ವಿಸ್ತರಿಸ್ತೀವಿ. ನಡೆಯನ್ನ ಖಂಡಿತವಾಗ್ಲೂ ಕೂಡ ನಾವು
ಇಡೀ ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ಜನಸಂಖ್ಯೆ ಉಳ್ಳಂಥ ಪ್ರಜಾತಂತ್ರದ ವ್ಯವಸ್ಥೆ ಇರ್ತಕ್ಕಂಥ ಈ ದೇಶದ ಪ್ರಜಾಪ್ರಭುತ್ವವನ್ನು ಅಲುಗಾಡಿಸ್ತಕ್ಕಂಥ ಕೆಲಸವನ್ನು ರಾಜ್ಯಪಾಲರ ಕಚೇರಿನ ಉಪಯೋಗಿಸ್ಕೊಂಡು ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲ BJP ಮತ್ತು JDS ಮುಖಂಡರುಗಳಿಗೆ ಇವತ್ತು ನಾನು ಧಿಕ್ಕಾರ ಕೂಗ್ಲಿಕ್ಕೆ ಬಯಸ್ತೇನೆ. ಇವತ್ತು ಎಷ್ಟು ನೀವು ನಿಮಗೆ ಏನು ನೈತಿಕತೆ ಇದೆ? ಇಡೀ ಭ್ರಷ್ಟಾಚಾರದ ಮೂಲ ತಾಯಿ ಬೇರೆ ನೀವು. ಇವತ್ತು ನೀವು ಮಾಡಿರ್ತಕ್ಕಂಥ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಅತ್ಯಂತ ಜನ ವಿರೋಧಿ ನಿಮ್ಮ ನಿಲುವು ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಸಿದ್ದರಾಮಯ್ಯನವ್ರು ಏನು ಏನು ಆಪಾದನೆ ಇದೆ ಅವ್ರ ಮೇಲೆ? ಮೂಡಾದಲ್ಲಿ ಅವ್ರ ಹೆಸರಿಗೆ ಸಹಿ ತಗೊಂಡಿದ್ದಾರೆ, ಮೂಡಾದಲ್ಲಿ ಅರ್ಜಿ ಹಾಕಿದ್ದಾರೆ ನಂಗೆ ಸೈಟ್ ಕೊಡಿ ಅಂತ. ಅವರ ಪತ್ನಿಯವರು ಅರ್ಜಿ ಹಾಕಿದ್ದಾರೆ, ಅವರ ಪತ್ನಿಯವರ ಹೆಸರಲ್ಲಿ ಇರ್ತಕ್ಕಂಥ ಜಮೀನು, ಅವ್ರ ಅಣ್ಣ ಕೊಟ್ಟಿರ್ತಕ್ಕಂಥ ದಾನದ ಜಮೀನಿನಲ್ಲಿ ನನಗೆ ನೀವು ತಗೊಂಡು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದವರು ನೀವು ನಮ್ಮ ಗಮನಕ್ಕೆ ತರದೇ ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಂಡಿದ್ರಿ, ಅದಕ್ಕೆ ನನಗೆ ಪರ್ಯಾಯವಾಗಿ ಒಂದು ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ ಅಂತ ಬರ್ದಿದ್ದಾರೆ. ನಾನು ಸೈಟ್ ಕೊಡಿ ಅಂತ ಬರ್ದಿದ್ದಾರ? ದುಡ್ಡು ಕೊಡಬೇಕಾಯ್ತು. ಏನಿವತ್ತು ನಾವು ಲ್ಯಾಂಡ್ನ ಅಕ್ವಿಷನ್ ಮಾಡ್ಕೊಂಡ್ರೆ 1:3 ಕೊಡಬೇಕಾಯ್ತು, ಅದೇ ದುಡ್ಡು ಕೊಡಿ. ಅವ್ರು ಲ್ಯಾಂಡ್ ಕೇಳಿದಾರೆ, ನಮ್ಗೆ ಇಷ್ಟು ಸ್ಕ್ವೇರ್ ಫೀಟ್ ಬೇಕು ಅಂತ ಕೇಳಿದಾರ? ಕೊಟ್ಟಿರೋರು ನೀವು, ಅದು ಯಾರು? BJP ಸರ್ಕಾರ. ಯಾರು ಅಧ್ಯಕ್ಷರು? BJPಯವರು. ಅಲ್ಲಿ ಇರ್ತಕ್ಕಂಥ ಸದಸ್ಯರಾರು? JDSನವರು. ಏನನ್ಬೇಕು ಇದಕ್ಕೆ? ನೀವು ಕೊಟ್ಟಿರ್ತಕ್ಕ ಇದು ನಿಜವಾಗಿ ಪ್ರಜಾಪ್ರಭುತ್ವದಿಂದ ಜನರಿಂದ ಆಯ್ಕೆ ಆಗಿರ್ತಕ್ಕಂಥ ಸರ್ಕಾರವನ್ನು ಒಂದು ಏನು ದೆಹಲಿಯಲ್ಲಿ ಅನೇಕ ಕಡೆ ಒಂದು BJPಯವರ ರಾಜ್ಯಪಾಲರನ್ನ, ಗವರ್ನರ್ನ, ಲೆಫ್ಟಿನೆಂಟ್ ಗವರ್ನರ್ನ ಉಪಯೋಗಿಸ್ಕೊಂಡು ದುರುಪಯೋಗ ಪಡಿಸ್ಕೊತಾ ಇದ್ದಾರೋ ಆ ದುರುಪಯೋಗಕ್ಕೆ ಇವತ್ತು ಇಲ್ಲಿ ಕಟ್ಟ ಕಡೆಯದಾಗಿ ಪ್ರಜಾಪ್ರಭುತ್ವಕ್ಕೆ ಕೊಳ್ಳಿ ಇಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತಾನೆ.
ಅಂದ್ರೆ ಸಿದ್ದರಾಮಯ್ಯನವ್ರು ಕೆಳಗಿಳಿಸ್ಬೇಕು ಅನ್ನೋದು ಒಂದೇ ಒಂದು ಉದ್ದೇಶ.
ಸಿದ್ದರಾಮಯ್ಯನವರು ಅಂತಲ್ಲ, ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನು ಕರ್ನಾಟಕದಿಂದ ಇಳಿಸ್ಬೇಕು, ರಾಜ್ಯ ಸರ್ಕಾರವನ್ನು ಇಳಿಸ್ಬೇಕು, ಅದನ್ನು ಮೂಲೋದ್ಘಾಟನೆ ಮಾಡೋದ್ರ ಮುಖಾಂತರ ಮತ್ತೆ ತಾವೇ ಪ್ರತಿಷ್ಠಾಪನೆ ಆಗಬೇಕು ಅನ್ನುವಂಥ ಒಂದು ಕರಾಳ ನಿರ್ಧಾರವನ್ನು ಸನ್ಮಾನ್ಯ HD Kumaraswamy ಅವರು, ಪ್ರಹ್ಲಾದ್ ಜೋಶಿಯವರು, ಇದು ದೇಶದ ಆಡಳಿತ ಮಾಡ್ತಕ್ಕಂಥ ಅನೇಕ ನಾಯಕರು ಒಟ್ಟುಗೂಡಿ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದು ಕುತಂತ್ರ, ಇದು ಅನ್ಯಾಯ, ಇದು ಜನರ ಸರ್ಕಾರ, ಜನಪರವಾಗಿರ್ತಕ್ಕಂಥ ಸರ್ಕಾರವನ್ನು ಕೊಲೆ ಮಾಡತಕ್ಕಂಥ ASಗೆ ಕೊಲೆ ಮಾಡಿದ್ರೆ ಒಂದು ಸಲ ಪರವಾಗಿಲ್ಲ, ಅವನಿಗೆ ತಪ್ಪಿಗೆ ಶಿಕ್ಷೆ ಇರ್ತದೆ. ನೀವು ಕೊಲೆಗಾರರಿಗಿಂತ ನೀವು ಕಡೆ ಅನ್ನುವಂಥದ್ದನ್ನು ನನ್ನ ನಿಲುವು, ನನ್ನ ಸಿದ್ದರಾಮಯ್ಯನವ್ರು ಯಾಕೆ ರಾಜೀನಾಮೆ ಕೊಡಬೇಕು? ನಾವು 136 ಜನ ಶಾಸಕರು, ನಾವು ಅವರ ಬೆಂಬಲಕ್ಕೆ ನಿಂತಿದ್ದೇವೆ. ಪ್ರಜಾಪ್ರಭುತ್ವದಲ್ಲಿ ಏನು ವ್ಯವಸ್ಥೆ? ನಾವು ಎಲ್ಲಿ ಅಧಿಕ ಜನ ಜಾಸ್ತಿ ಇರ್ತಾರೆ, ಶಾಸಕರು ಇರ್ತಾರೆ, ಹೆಚ್ಚು ಜನ, ಅವ್ರ ಅಧಿಕಾರದಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಇದೆ. ಇವತ್ತು ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರಗಳನ್ನ ತೆಗೆಯದೇ ಅವರ ಉದ್ದೇಶ ಆದರೆ, ಕಾಂಗ್ರೆಸ್ BJP ಹೊರತಾದ ಎಂಥ ಎಲ್ಲ ಸರ್ಕಾರಗಳು ತೆಗೆಯದೇ ಉದ್ದೇಶ ಆದರೆ, ಇವರ ಪ್ರಜಾಪ್ರಭುತ್ವದ ವ್ಯವಸ್ಥೆ ಏನಾಯ್ತದೆ? ಇವರ ಮೂಲ ಉದ್ದೇಶ ಏನು? ಇವರೇನು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಂಥ ಸಮಯದಲ್ಲಿ UPA government ಇದ್ದಾಗ ನೀವು ಅಧಿಕಾರ ಮಾಡಲಿಲ್ವಾ? ನಿಮ್ಮ ಮೇಲೆ ಅನೇಕ ಭ್ರಷ್ಟಾಚಾರದ ವ್ಯವಸ್ಥೆ ಬರಲಿಲ್ವಾ? ಅವತ್ತು ನಿಮ್ಮ ಸರ್ಕಾರಗಳನ್ನ ಗವರ್ನರ್ ಆಫೀಸ್ನ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥ ಘಟನೆ ಯಾವ್ದಾರ ಇದೆಯಾ? ನಿಮ್ಮ ನೈತಿಕತೆ ಏನಿದೆ? ಇದು ಅತ್ಯಂತ ಪ್ರಜಾಪ್ರಭುತ್ವದ ವ್ಯಭಿಚಾರದ ದಿನ ಅಂತ ಹೇಳಲಿಕ್ಕೆ ಬಯಸ್ತೇನೆ.